ಕೊಳವೆಬಾವಿಗಳಿಗೆ ಅಳವಡಿಸಿದ್ದ ಕೇಬಲ್ ಕಳ್ಳತನ ಹಲವು ಬಾರಿ ದೂರು ನೀಡಿದರೂ ಮೌನವಾಗಿರುವ ಗ್ರಾಮಾಂತರ ಪೊಲೀಸರು. ಚಿಂತಾಮಣಿ: ತಾಲ್ಲೂಕಿನ ರಾಯಪಲ್ಲಿಯಲ್ಲಿ ರಾತ್ರೋರಾತ್ರಿ ರೈತರ ಜಮೀನಿನ ಕೊಳವೆಬಾವಿಗಳಿಗೆ ಅಳವಡಿಸಿದ್ದ ಲಕ್ಷಾಂತರ ರೂಗಳ ಕೇಬಲ್ನು ಕಳ್ಳತನ ಮಾಡಿಕೊಂಡು ಹೋಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಬುಧವಾರ ತಡರಾತ್ರಿ ರಾಯಪಲ್ಲಿ ಗ್ರಾಮದ ಸುತ್ತಮುತ್ತಲಿನ ಹಲವು ಕೊಳವೆಬಾವಿಗಳಿಗೆ ಅಳವಡಿಸಿದ್ದ ಕೇಬಲ್ನು ಕಳ್ಳತನ ಮಾಡಿದ್ದು, ಕೇಬಲ್ನು ತುಂಡು ಮಾಡಿ ಹೋಗಿದ್ದು ಅದನ್ನು ಮತ್ತೆ ಜೋಡಿಸಲು ತುಂಬಾ ತ್ರಾಸದಾಯಕವಾಗಿರುವುದರ ಜೊತೆಗೆ ದುಬಾರಿ ವೆಚ್ಚದಾಯಕವಾಗಿದೆ. ಜೊತೆಗೆ ಮತ್ತೆ ಕೇಬಲ್ ತುಂಡಾಗುವ ಭಯ ಕಾಡುತ್ತಿದೆ ಎಂದು ರೈತರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಕಳೆದ ವರ್ಷ ಮಾರ್ಚ್ನಿಂದ ಮೇವರೆಗೆ 8ಕ್ಕೂ ಹೆಚ್ಚು ಬಾರಿ ಸುತ್ತಮುತ್ತಲಿನ ಗ್ರಾಮದ ರೈತರ ಕೊಳವೆಬಾವಿಗಳಿಗೆ ಅಳವಡಿಸಿದ್ದ ಕೇಬಲ್ಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದು ರೈತರು ಸಾಕಷ್ಟು ಬಾರಿ ಪೊಲೀಸರಿಗೆ ದೂರು ನೀಡಿದ್ದರೂ ಅದು ಪ್ರಯೋಜನವಾಗಿಲ್ಲವೆಂದು ಆರೋಪಿಸಿದ್ದಾರೆ. ರೈತರಾದ ಶಿವಾನಂದ ರೆಡ್ಡಿ, ನಾರಾಯಣಸ್ವಾಮಿ ಮಾತನಾಡಿ ನಮ್ಮ ಗ್ರಾಮದ ಸುತ್ತಮುತ್ತಲೂ ಹಲವು ಬಾರಿ ಕಳ್ಳತನವಾಗಿರುವ ಬಗ್ಗೆ ಪೊಲೀಸರಿಗೆ ದೂರು ಸಲ್ಲಿಸಿ ಬಿಟ್ ಪೊಲೀಸ್ ವ್ಯವಸ್ಥೆ ಮಾಡಿರೆಂದು ಪರಿಪರಿಯಾಗಿ ಕೇಳಿಕೊಂಡಿದ್ದರೂ ಗ್ರಾಮಾಂತರ ಠಾಣಾ ಪೊಲೀಸರು ಇದರ ಬಗ್ಗೆ ಕಿಂಚಿತ್ತು ಕಿವಿಗೊಡುತ್ತಿಲ್ಲವಿಲ್ಲ. ಒಂದೆಡೆ ಟೊಮೆಟೊ ಬೆಳೆಗೆ ನುಸಿರೋಗಿ ಬಂದು ಕಂಗಾಲಾಗಿದ್ದು, ಟೊಮೆಟೊ ನಾರಿಗೆ ನೀಡಿದ ವೆಚ್ಚವೂ ಬರದಂತಾಗಿದ್ದು, ರೈತರ ಸಂಕಷ್ಟಗಳನ್ನು ಕೇಳುವವರಿಲ್ಲವೆಂದರು. ಈ ಹಿಂದೆ ಹಸಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದು ದೂರಿಯನ್ವಯ ಒಂದು ಹಸು ಲಭಿಸಿದೆ ಎಂದು ತಿಳಿಸಿದರೆ ವಿನಃ ಕಳ್ಳತನ ಮಾಡಿರುವವರ ಹೆಸರು ಮತ್ತು ಭಾವಚಿತ್ರವನ್ನು ಹಾಗೂ ಅವರ ವಿವರಗಳನ್ನು ಬಹಿರಂಗ ಪಡಿಸಿಲ್ಲವೇಕೆಂದು ಪ್ರಶ್ನಿಸಿದರು. ಕಳ್ಳರು ಪೊಲೀಸರಿಗೆ ಮಾಮೂಲಿ ನೀಡಿ ರಾಜಾರೋಷವಾಗಿ ಕಳ್ಳತನಕ್ಕೆ ಇಳಿದಿದ್ದಾರೆಂದು ಆರೋಪಿಸಿದ್ದಾರೆ. ಇನ್ನಾದರೂ ಪೊಲೀಸ್ ಇಲಾಖೆಯವರು ಕಡಿವಾಣ ಹಾಕದಿದ್ದ ಪಕ್ಷದಲ್ಲಿ ಪೊಲೀಸ್ ಠಾಣೆಯ ಈ ಭಾಗ ಹಲವು ರೈತರೊಂದಿಗೆ ಬಂದು ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ಮಾಜಿ ಸೈನಿಕ, ರಾಯಪಲ್ಲಿ ಗ್ರಾಮ, ಉಪ್ಪುರ್ಪೇಟೆ ಪಂಚಾಯಿತಿ. ಇಲ್ಲಿ ಪದೇ ಪದೇ ನಮ್ಮ ಗ್ರಾಮದಲ್ಲಿ ಲಾಸ್ಟ್ ಇಯರ್ ಮಾರ್ಚಿಂದ ಇದುವರೆಗೂ ಸತತ 8 ಬಾರಿ ಕಳ್ತನ ಆಗಿದೆ. ಇದು 8ನೇ ಬಾರಿ. ಮೊದಲು 2 ಬಾರಿ ಪೊಲೀಸರಿಗೆಲ್ಲ ನಾವು ಕಂಪ್ಲೇಂಟ್ ಕೊಟ್ಟು, ಈ ಪೊಲೀಸರೆಲ್ಲ ಇನ್ಸ್ಪೆಕ್ಟ್ರ್ ಅವರೆಲ್ಲ ಬಂದು ಎಲ್ಲ ಎನ್ಕ್ವೈರಿ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಮತ್ತೊಂದು ಮಾಡಿದ್ರು, ಎಲ್ಲ ಆಯಿತು. ಅಂದರೆ ರೈತರ ಸಮಸ್ಯೆ ಮಾತ್ರ ಇದುವರೆಗೂ ಬಗೆಹರಿದಿಲ್ಲ. ನಾವು ರೈತರ ಹಿಂದೆ ಇದ್ದೀವಿ, ರೈತರ ಜೊತೆ ಇದ್ದೀವಿ, ಯೋಧರ ಜೊತೆ ಇದ್ದೀವಿ ಅಂತ ಹೇಳ್ತಾರೆ, ಬಾಯಿ ಮಾತು ಹೇಳ್ತಾರೆ ಅಷ್ಟೇ. ರೈತರು ನಮಗೆ ಬೆನ್ನೆಲುಬು ಅಂತಾರೆ, ರೈತರು ಬೆನ್ನೆಲುಬು ಅಂತಾರೆ. ಬೆನ್ನೆಲುಬು ಅಂದರೆ ಅವ್ರ ಕಷ್ಟ ಸುಖ ನೋಡೋರು ಯಾರು ಸ್ವಾಮಿ? ಇವಾಗಲೇ ಕಷ್ಟದಲ್ಲಿದ್ದಾರೆ. ಟೊಮೆಟೊಗೆ ನುಸಿ ರೋಗ ಬಂದಿದೆ, ಎಕರೆಗೆ 100 ಬಾಕ್ಸ್ ಸಿಗಲ್ಲ ಈಗ. ಅವ್ರು ಕೊಟ್ಟಿರೋ ಕೆಲವು ತೋಟಗಳು, ಅವ್ರು ನಾರು ಕೊಟ್ಟಿರೋ ದುಡ್ಡು ಬರ್ತಾ ಇಲ್ಲ, ಆ ಪರಿಸ್ಥಿತಿಯಲ್ಲಿ ಇದ್ದಾರೆ. ಸಾಲಗಳು ಮಾಡಿ ಸಾಲಗಾರ ಆಗ್ಬಿಟ್ಟಿದ್ದಾರೆ. ಅಂಥ ಸಮಯದಲ್ಲಿ ತಿಂಗಳಿಗೆ ಒಂದ್ಸಲಿ ಎರಡು ಸಲ ಈ ಥರ ಕೇಬಲ್ ಕಟ್ ಮಾಡ್ಕೊಂಡು ಹೋದ್ರೆ ಸಾವಿರಾರು ರೂಪಾಯಿ ಎಲ್ಲಿಂದ ಸ್ವಾಮಿ ತರೋದು? ನಮ್ಮ ರೈತರ ಬಾಧೆ ಕೇಳೋರೇ ಇಲ್ದಿರ ಆಗಿದ್ದಾರೆ. ಈಗ ಪೊಲೀಸರು ಮೊನ್ನೆ ಆ ಕಳ್ಳ ಸಿಕ್ಕಿದ, ಒಂದು ಸ್ವಲ್ಪ ಕೇಬಲ್ ಸಿಕ್ಕಿದೆ ಅಂದರು. ಹಸು ಕಳ್ತನ ಆಯಿತು, ಒಂದು ಹಸು ಸಿಕ್ತು ಅಂದರು. ಹಸು ಸಿಕ್ಕರೆ ಅವ್ರು ಯಾರ ಹತ್ರ ಸಿಕ್ತು, ಅವ್ರು ಯಾರು, ಕೇಬಲ್ ಸಿಕ್ತು, ಆ ಕೇಬಲ್ ಯಾರ ಹತ್ರ ಸಿಕ್ತು, ಅದು ಇದುವರೆಗೂ ಅವ್ರ ಹೆಸರು ಬಹಿರಂಗ ಆಗಿಲ್ಲ. ಯಾಕೆ?
ಕಳ್ಳರಿಗೆ ಈಗ ನಮ್ಮ ರೈತರೆಲ್ಲ ಇವಾಗ ಹೇಳ್ತಾ ಬಾಯಲ್ಲಿ ಬರ್ತಾ ಇರೋದು ಏನಂದ್ರೆ, ಪೊಲೀಸರಿಗೆ ಮಾಮೂಲಿ ಕೊಟ್ಟು ಅವ್ರು ಕಳ್ತನ ಮಾಡ್ತಾ ಇದ್ದಾರೆ ಅಂತ ನಮ್ಮೂರಲ್ಲೆಲ್ಲ ಹೇಳ್ತಾ ಇದ್ದಾರೆ. ಇದರ ಜವಾಬ್ದಾರಿ ಯಾರು? ಇದರ ಹೊಣೆ ಯಾರು? ನಮ್ಮ ರೈತರಿಗೆ ಅಲ್ಲಿಗೆ ಈ ಸಮಸ್ಯೆಗೆ ಪರಿಹಾರನೇ ಇಲ್ವಾ? ಮುಂದಿನ ದಿನಗಳಲ್ಲಿ ಇದೇ ಥರ ನಮಗೆ ಬೇಕಾದಂಥ ಭದ್ರತೆ ಕೊಡದೆ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಪೊಲೀಸ್ ಸ್ಟೇಷನ್ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ.
ನನ್ನ ಹೆಸರು ಸಿ ನಾರಾಯಣ ಸ್ವಾಮಿ, ರಾಯಪಲ್ಲಿ ಗ್ರಾಮ, ಅಂಬಾಗಿರಿ ಹೋಬಳಿ, ಚಿಂತಾಮಣಿ ತಾಲೂಕು. ನಮ್ಮ ಬೋರ್ವೆಲ್ ಹತ್ರ ಯುವಕ 7 ಸಲ ಕಟ್ ಮಾಡ್ಕೊಂಡೋಗಿದ್ದಾರೆ. ನಾವು ಸಾಲ ಗೀಲ ಮಾಡಿ ತಂದು ಹಾಕೋದು. ಮೊನ್ನೆ ಒಂದು ಸಲ ಕಂಪ್ಲೇಂಟ್ ಕೊಟ್ಟಿದ್ವಿ, ಏನೂ ಇತ್ಯರ್ಥ ಆಗೋಲ್ಲ. ಆಮೇಲೆ ತಿರುಗಿ ಬಿಟ್ಟು ಬರ್ತಾಯಿದ್ದೀವಿ ಅಂತಾರೆ, ಬರೋದಿಲ್ಲ, ಏನೂ ಇಲ್ಲ. ನಮ್ಗೆ ಜಾಸ್ತಿ ಬಾಧೆ ಆಗಿಬಿಟ್ಟಿದೆ ಸರ್.
ಈ ಹಿಂದೆ ಪೊಲೀಸರು ಕಂಪ್ಲೇಂಟ್ ಕೊಟ್ಟಿದ್ರಾ?
ಕೊಟ್ಟಿದ್ವಿ ಸರ್, 2-3 ಸಲ 2 ಸಲ ಕೊಟ್ಟಿದ್ವಿ. ಯಾರು ಬರಲೂ ಇಲ್ಲ, ಏನು ಮಾಡಲೂ ಇಲ್ಲ.
ಏನು ಕಳ್ಳರು ಸಿಕ್ಕಿದಾರಂತೇನೋ ಮಾಹಿತಿ ಕೊಟ್ರಾ?
ಮೊನ್ನೆ ಒಂದು ಸಲ ಕಳ್ಳರು ಸಿಕ್ಕಿದ್ದಾರೆ, ಕೇಬಲ್ ಐತೆ ಅಂದರು. ತಿರುಗೇನು ನಮಗೆ ಹೇಳೋಲ್ಲ.
ಕೇಬಲ್ ನಿಮ್ಗೆ ಕೊಟ್ರಾ?
ಇಲ್ಲ ಇಲ್ಲ, ಕೊಡಲಿಲ್ಲ.